Bigg Boss voting line open ಆಗಿದೆ ವೀಕ್ಷಕರೇ. ಅತಿ ಹೆಚ್ಚು ವೋಟ್ ಪಡೆದಂಥ ಸ್ಪರ್ಧಿಗಳು ಯಾರು ಎಂಬುದನ್ನು ನೋಡ್ಕೊಂಬರೋಣ ಬನ್ನಿ. ಈ ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರ, ಬಿಗ್ ಬಾಸ್ ಮನೆಯಲ್ಲಿ ವೋಟಿಂಗ್ ಲೈನ್ ಕೂಡ ಓಪನ್ ಆಗಿದೆ. ಕಳೆದ ವಾರ ವೋಟಿಂಗ್ ಲೈನ್ ಓಪನ್ ಆಗಿರಲಿಲ್ಲ. ಹಾಗಾಗಿ ಯಾರು ಕೂಡ ಬಿಗ್ ಬಾಸ್ ಮನೆಯಿಂದ ಆಚೆ ಹೋಗಿಲ್ಲ ವೀಕ್ಷಕರೇ. ಕಾರಣ, Bigg Boss voting line open ಆಗಿರಲಿಲ್ಲ. ಹಾಗಾಗಿ ಬಿಗ್ ಬಾಸ್ ಮನೆಯಲ್ಲಿ ಅಚ್ಚರಿ ಅಂದಂತೆ ಇದೀಗ ಶಾಕ್ ಕೊಟ್ಟಿದ್ರು ಬಿಗ್ ಬಾಸ್. ತ್ರಿವಿಕ್ರಮ್ನ ಆಚೆ ಕಳಿಸುವ ಮೂಲಕ ಸ್ಪರ್ಧಿಗಳಿಗೆ ಒಂದು ಟ್ವಿಸ್ಟ್ ಅನ್ನು ಕೊಟ್ಟಿದ್ರು. ಅಸಲಿಗೆ ಕಿಚ್ಚ ಸುದೀಪ್ ಅವರ ಎಂಟ್ರಿ ಕೊಟ್ಟು ಏನ್ ಆಯ್ತು ಎಂಬುದರ ವಿಚಾರವನ್ನ ಕೂಡ ಕ್ಲಾರಿಟಿಯನ್ನು ಕೊಟ್ಟು ಇದೀಗ ಅಲ್ಲಿಗೆ ಸಮಾಧಾನವನ್ನ ಪಡಿಸಿದ್ರು ವೀಕ್ಷಕರು. ಬಿಗ್ ಬಾಸ್ ಮನೆಯಲ್ಲಿ ಇದೀಗ ವೋಟಿಂಗ್ ಲೈನ್ ಪ್ರಾರಂಭ ಆಗಿದೆ ವೀಕ್ಷಕರೇ. ಒಂದು ಗಂಟೆಗೆ ಹತ್ತು ಲಕ್ಷ ಅಧಿಕ ಓಟನ್ನು ಪಡೆದಿರುವಂತಹ ಹನುಮಂತನಿಗೆ ಸಿಕ್ಕಾಪಟ್ಟೆ ಒಂದು ಖುಷಿಯನ್ನ ಕಿಚ್ಚ ಸುದೀಪ್ ಅವರು ನೀಡಿದರು. ಸೊ ಹೌದು, ಇದೀಗ ಒಂದು ಗಂಟೆಗೆ ಹತ್ತು ಲಕ್ಷಕ್ಕೂ ಅಧಿಕ ಓಟ್ಗಳನ್ನು ಪಡೆದುಕೊಂಡಿದ್ದಾರೆ ಕಿಚ್ಚ ಸುದೀಪ್ ಅವರ ಒಂದು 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 ಏನು ಮಾತಿನ ಮೂಲಕ, ಇದೀಗ ಮಾತಿನ ನಡತೆಯಲ್ಲಿ ನಡೆದುಕೊಂಡಂತಹ ಹನುಮಂತನಿಗೆ ಒಂದು ಗಂಟೆಯಲ್ಲಿ ಹತ್ತು ಲಕ್ಷಕ್ಕೂ ಅಧಿಕ ವೋಟ್ ಪಡೆದುಕೊಂಡಿದ್ದು ಇದು ನಿಜಕ್ಕೂ ಅಚ್ಚರಿಯಾಗಿದೆ. ಬಿಗ್ ಬಾಸ್ನಲ್ಲಿ ಈ ಒಂದು ರೆಕಾರ್ಡನ್ನು ಹನುಮಂತ ಅವರು ಬ್ರೇಕ್ ಮಾಡಿದ್ದಾರೆ ವೀಕ್ಷಕರು. ಸ ವೈಲ್ಡ್ ಕಾರ್ಡ್ ಅನ್ನು ಎಂಟ್ರಿಯನ್ನು ಕೊಟ್ಟಿದ್ದಂಥ ಹನುಮಂತು ಇಷ್ಟರ ಮಟ್ಟಿಗೆ ಸದ್ದು ಮಾಡ್ತಿರೋದು ನೋಡಿ ಅನೇಕ ಅಭಿಮಾನಿಗಳೇ ಶಾಕ್ ಆಗಿದ್ದಾರೆ. ಬಿಗ್ ಬಾಸ್ ಮನೆಯ ಈ ಒಂದು ಸ್ಪರ್ಧಿ ಹನುಮಂತು ಈ ವಾರ ಈ ಸೀಸನ್ನಲ್ಲಿ ವಿನ್ ಆಗೋದು ಪಕ್ಕ ಎಂಬುದನ್ನು ಇದೀಗ ಪದೇ ಪದೇ ಸು ಒಂದು ಸುಳಿವನ್ನು ಕೊಡ್ತಿರುವಂಥದ್ದು. ಸೊ ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ಹನುಮಂತನ ನಿಮ್ಮ ಹನುಮಂತನ ಆಟ ಆಗಿರ್ಬೋದು, ಹನುಮಂತನ ಕಾಮಿಡಿ ಆಗಿರ್ಬೋದು, ಹನುಮಂತನ ಮುಗ್ಧ ಮಾತುಗಳಿಗೆ ನೀವು ಮನಸೋತಿದ್ದೀರಾ, ನೀವು ಕೂಡ ಎಂಟರ್ಟೈನ್ಮೆಂಟ್ ತಗೊಂಡಿದ್ದೀರಾ ಅಂದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಈ ಒಂದು ಸೀಸನ್ನಲ್ಲಿ ಬಿಗ್ ಬಾಸ್ನ ಒಂದು ಟ್ರೋಫಿಯನ್ನು ಯಾರು ಎತ್ತಿಡಿತಾರೆ ಎಂಬುದನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.